ಹಾಯ್, ಹಲೋ, ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೃಷಭ ರಾಶಿಯವರ ಅಕ್ಟೋಬರ್ ತಿಂಗಳ ಭವಿಷ್ಯ ಮತ್ತು deepavali ಸಂಬಂಧಿಸಿದ ಪ್ರಮುಖ ಅಂಶಗಳು. ವೃಷಭ ರಾಶಿಯ ಅಕ್ಟೋಬರ್ ತಿಂಗಳ ಗ್ರಹಗಳ ಪ್ರಮುಖ ಸ್ಥಾನ ಬದಲಾವಣೆಯಿಂದಾಗಿ ಮಿಶ್ರ ಮತ್ತು ಪರಿವರ್ತನೆಯ ಫಲಿತಾಂಶಗಳನ್ನು, ವಿಶೇಷವಾಗಿ ಗುರುಗ್ರಹದ ಸ್ಥಾನ ಬದಲಾವಣೆಯು ಮಹತ್ವದ ಪರಿಣಾಮ ಬೀರುತ್ತದೆ. ಅಕ್ಟೋಬರ್ ತಿಂಗಳ ವೃಷಭ ರಾಶಿಯ ಸಂಕ್ಷಿಪ್ತವಾದ ಭವಿಷ್ಯ, ಅದರಲ್ಲಿ ವೃತ್ತಿ ಮತ್ತು ಕೆಲಸ. ಕಾರ್ಯಕ್ಷೇತ್ರದಲ್ಲಿ ಅಡೆತಡೆಗಳು, ಸಹೋದ್ಯೋಗಿಗಳಿಂದ ಅಸಹಕಾರ ಮತ್ತು ಕೆಲಸದ ಬಗ್ಗೆ ಲಘುವಾಗಿ ಮಾತನಾಡುವವರನ್ನು ಎದುರಿಸಬೇಕಾಗುತ್ತದೆ. ಗುರುಗ್ರಹದ ಶುಭ ಸ್ಥಾನ ಬದಲಾವಣೆಯಿಂದ ವೃತ್ತಿಯಲ್ಲಿ ಅನುಕೂಲಕರ ಫಲ, ಬುದ್ಧಿಬಲ ಹೆಚ್ಚಳವಾಗಿರುತ್ತದೆ. ಆರ್ಥಿಕ ಸ್ಥಿತಿ ಹೇಗಿರುತ್ತಪ್ಪ ಅಂದರೆ, ಹಣಕಾಸಿನ ವಹಿವಾಟುಗಳಲ್ಲಿ ಎಚ್ಚರಿಕೆ ಅಗತ್ಯ. ಹಳೆಯ ಹೂಡಿಕೆಗಳಿಂದ ಸ್ವಲ್ಪ ಲಾಭ ನಿರೀಕ್ಷಿಸಬಹುದು. ಆಕಸ್ಮಿಕ ಧನನಷ್ಟದ ಸಾಧ್ಯತೆ ಇರುತ್ತದೆ. deepavali ಸಮಯದಲ್ಲಿ ಆರ್ಥಿಕ ಲಾಭಗಳು ಹೆಚ್ಚಾಗಬಹುದು. ಶುಕ್ರನ ಪ್ರಭಾವದಿಂದ ಸುಖ ಸಮೃದ್ಧಿ ಹೆಚ್ಚಳ. ಹಾಗಾದರೆ ಕುಟುಂಬ ಮತ್ತು ಪ್ರೀತಿ, ಇದಕ್ಕೆ ಸಂಬಂಧಿಸಿದ ಭವಿಷ್ಯ ಏನಪ್ಪ ಅಂದರೆ, ಪ್ರೇಮ ಸಂಬಂಧಗಳಲ್ಲಿ ತಪ್ಪು ತಿಳುವಳಿಕೆ, ವೈವಾಹಿಕ ಜೀವನದಲ್ಲಿ ಸೈದ್ಧಾಂತಿಕ ವ್ಯತ್ಯಾಸಗಳು ಉಂಟಾಗಬಹುದು. ಅಕ್ಟೋಬರ್ ಮಧ್ಯದ ನಂತರ ಮಕ್ಕಳ ವಿಷಯದಲ್ಲಿ ಉತ್ತಮ ಫಲಿತಾಂಶ, ಕುಟುಂಬದಲ್ಲಿ ಸಂತೋಷವಾದ ಹೆಚ್ಚಳ ಇರುತ್ತದೆ. ಆರೋಗ್ಯ, ನಿದ್ರಾಹೀನತೆ ಮತ್ತು ಮನಸ್ಸು ಭಾರವಾಗುವ ಸಮಸ್ಯೆ ಕಾಡಬಹುದು. ಕಾಲೋಚಿತ ಕಾಯಿಲೆಗಳ ಬಗ್ಗೆ ಎಚ್ಚರದಿಂದಿರಿ. ಮಂಗಳ ಗ್ರಹದ ಬಲದಿಂದ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತವೆ. ಧ್ಯಾನ ಮತ್ತು ಉತ್ತಮ ಆಹಾರದಿಂದ ಆರೋಗ್ಯ ಸುಧಾರಣೆಯಾಗುತ್ತದೆ. ಗ್ರಹಗಳ ಶುಭ ಸಂಯೋಗಗಳು ವೃಷಭ ರಾಶಿಯವರಿಗೆ ವಿಶೇಷ ಪರಿಣಾಮವನ್ನು ನೀಡುತ್ತವೆ deepavali ಸಂದರ್ಭದಲ್ಲಿ. ಅದರಲ್ಲಿ ಸಕಾರಾತ್ಮಕ ಅಂಶಗಳು ಯಾವಪ್ಪ ಅಂದರೆ, ಆರ್ಥಿಕ ಪ್ರಗತಿ ಮತ್ತು ರಾಜಯೋಗ. ವೃಷಭ ರಾಶಿಯು ಸಂಪತ್ತು ಮತ್ತು ಐಷಾರಾಮದ ಅಧಿಪತಿಯಾದ ಶುಕ್ರನಿಂದ ಆಳಲ್ಪಡುತ್ತದೆ. ದೀಪಾವಳಿಯ ಸಮಯದಲ್ಲಿ ಕೆಲವು ಶುಭ ಯೋಗಗಳು, ರಾಜಯೋಗ, ಚಂದ್ರಾದಿ ಯೋಗ ನಿರ್ಮಾಣವಾಗುತ್ತಿರುವುದರಿಂದ ವೃಷಭ ರಾಶಿಯವರಿಗೆ ಬಂಪರ್ ಲಾಭ ದೊರಕುವ ಸಾಧ್ಯತೆ ಇದೆ. ಗುರುಬಲ ಆರಂಭ. ಅಕ್ಟೋಬರ್ 18ರಂದು ಗುರುಗ್ರಹಸ್ಥಾನದ ಬದಲಾವಣೆಯು ಆಗುವುದರಿಂದ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತದೆ. ಇದರಿಂದ ಮುಂದಿನ 6 ತಿಂಗಳುಗಳ ಕಾಲ ವೃತ್ತಿ ಪ್ರಗತಿ, ಆರ್ಥಿಕ ಸುಧಾರಣೆ, ಸಂಪತ್ತಿನ ಲಾಭವನ್ನು ನಿರೀಕ್ಷಿಸಬಹುದು. ಐಷಾರಾಮಿ ಖರೀದಿ ಯೋಗ. ಧನತ್ರಯೋದಶಿ ದಿನದಂದು ಆಭರಣ ಮತ್ತು ವಾಹನ ಖರೀದಿಗೆ ಉತ್ತಮ ಯೋಗವಿದೆ. ಈ ಸಂಬಂಧಿತ ವ್ಯವಹಾರಗಳನ್ನು ಮಾಡುವವರಿಗೆ ಆದಾಯದಲ್ಲಿ ವೃದ್ಧಿಯಾಗಲಿದೆ. ಆಸೆಗಳ ಈಡೇರಿಕೆ. ಈ ಶುಭ ಅವಧಿಯಲ್ಲಿ ನಿಮ್ಮ ಆಸೆಗಳೆಲ್ಲ ಈಡೇರುವ ಯೋಗವಿದೆ. ಆತ್ಮವಿಶ್ವಾಸ ಮತ್ತು ಹೊಸ ಸವಾಲುಗಳನ್ನು ಎದುರಿಸುವ ಧೈರ್ಯ ಹೆಚ್ಚಾಗುತ್ತದೆ.
ಮತ್ತೊಮ್ಮೆ ತಾಳ್ಮೆ ಮತ್ತು ಮುಖ್ಯವಾಗಿ ಜೀವನದಲ್ಲಿ ತಾಳ್ಮೆ ಮುಖ್ಯವಾಗಿರುತ್ತದೆ. deepavali ಯ ಕೆಲವು ದಿನಗಳ ನಂತರ ಕೆಲವರಿಗೆ ಗುರುಬಲ ಕೊಂಚ ಕಳೆದು ಹೋಗುವ ಅನುಭವ ಆಗಬಹುದು. ಈ ಸಮಯದಲ್ಲಿ ಯಾವುದೇ ಪರಿಸ್ಥಿತಿಯನ್ನು ಸಂಯಮದಿಂದ ಎದುರಿಸಬೇಕಾಗುತ್ತದೆ. ಖರ್ಚು ನಿಯಂತ್ರಣ. ಆರ್ಥಿಕವಾಗಿ ಬಲಶಾಲಿಯಾಗುತ್ತಿದ್ದರೂ deepavali ಸಮಯದಲ್ಲಿ ಹೆಚ್ಚಾಗುವ ಖರ್ಚುಗಳ ಬಗ್ಗೆ ಎಚ್ಚರವಿರಲಿ. ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡುವುದು ಒಳ್ಳೆಯದು. ಅಪಮಾನದ ಸಾಧ್ಯತೆ. ಜಿಪುಣತನದಿಂದ ನಾಲ್ಕು ಜನರ ಮಧ್ಯೆ ಅಪಮಾನವಾಗದಂತೆ ಎಚ್ಚರವಹಿಸಿ. ಉಪಕಾರಕ್ಕೆ ಪ್ರತ್ಯುಪಕಾರ ಇರದಿರುವ ಸಾಧ್ಯತೆ ಇದೆ. deepavali ವಿಶೇಷ ಪರಿಹಾರ. ಧನತ್ರಯೋದಶಿ. ಅರಳಿ ಮರಕ್ಕೆ ನೀರು ಅರ್ಪಿಸಿ ದೀಪವನ್ನು ಬೆಳಗಿಸುವುದರಿಂದ ಶನಿ ದೇವತೆ ಕೃಪೆ ಮತ್ತು ಅದೃಷ್ಟ ಲಭಿಸುತ್ತದೆ. ಲಕ್ಷ್ಮೀ ಪೂಜೆ. deepavali ಲಕ್ಷ್ಮೀ ಪೂಜೆಯ ಸಮಯದಲ್ಲಿ ಕಮಲದ ಹೂಗಳು ಅಥವಾ ಮಲ್ಲಿಗೆ ಹೂಗಳನ್ನು ಅರ್ಪಿಸಿ ಶುಕ್ರನಿಗೆ ಸಂಬಂಧಿಸಿದ ಬಿಳಿ ಮತ್ತು ಕೆನೆ ಬಣ್ಣದ ವಸ್ತ್ರಗಳನ್ನು ಧರಿಸುವುದು ಶುಭವಾಗಿರುತ್ತದೆ. ಧನ್ಯವಾದಗಳು.